ನಮ್ಮ ಶಿರಾ ಅಮರಾಪುರ ರಸ್ತೆಯಲ್ಲಿ ಪ್ರತಿದಿನ ಪ್ರತಿದಿನ ಒಂದೊಂದು ಆಕ್ಸಿಡೆಂಟ್ ಆಗಿ ಇವತ್ತು ಒಳ್ಳೆ ಯುವಕರು ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ವರ್ಷದ ಯುವಕರು ಸಾಯ್ತಾ ಇದ್ದಾರೆ. ಈ ರೋಡೇ ಬಲಿ ತಾಂತಾ ಇದೆಯೋ ಗೊತ್ತಿಲ್ಲ. ಈ ರಸ್ತೆಯನ್ನ, ಸಿರಾ ಅಮರಾಪುರ ರಸ್ತೆಯನ್ನ ಮಾನ್ಯ ಶಾಸಕರು, ದೆಹಲಿ ಪ್ರತಿನಿಧಿಗಳಾಗಿರ್ತಕ್ಕಂಥ ಟಿ ಬಿ ಜಯಚಂದ್ರ ಅವರು ಭೂಮಿ ಪೂಜೆಯನ್ನು ಮಾಡಿ ಒಂದು ಸುಮಾರು ಎರಡು ತಿಂಗಳಾಯ್ತು. ಇಲ್ಲಿನವರೆಗೂ ಯಾವುದೇ ಕಾಮಗಾರಿ ಪ್ರಾರಂಭ ಆಗಿಲ್ಲ. ಅಲ್ಪ ಸ್ವಲ್ಪ ಇರ್ತಕ್ಕಂಥ ಎರಡು ಸೇತುವೆಗಳನ್ನ ಮಾತ್ರ ಕಿತ್ತು ತಿಂಗಳಾನ್ಗಟ್ಲೆ ಇವತ್ತು ಅವನ್ನ ಅಭಿವೃದ್ಧಿ ಪಡಿಸ್ತಾ ಇರ್ತಕ್ಕಂಥ ಸಂದರ್ಭವನ್ನು ನೋಡ್ತಾ ಇದ್ದೇವೆ. ಇವತ್ತಿನ ಕಾಲದಲ್ಲಿ, ಇವತ್ತಿನ ಸಮಾಜದಲ್ಲಿ, ಇವತ್ತಿನ ನಗರ ಪ್ರದೇಶಗಳಲ್ಲಿ ಇರ್ತಕ್ಕಂಥ ರಸ್ತೆಗಳಿಗೂ ದೇ- ರಾಜ್ಯ ಹೆದ್ದಾರಿ ಅಂತ ಇವತ್ತು ಹೆಸರು ತಾಂಡಿರ್ತಕ್ಕಂಥ ಸಿರಾ ಅಮರಾಪುರ ರಸ್ತೆಯಲ್ಲಿ ಸುಮಾರು ಸಾವಿರಾರು ವಾಹನಗಳು ಇವತ್ತು ಚಲಾವಣೆ ಚ- ಚಲಿಸ್ತವೆ. ಇವತ್ತು ಆಂಧ್ರ ಬಾರ್ಡರ್ ಇರೋದ್ರಿಂದ, ಈ ಕಡೆ ಕರ್ನಾಟಕದ ಈ ಕಡೆ ಮೂಲೆಗಳಿಗೆ ಹೋಗೋದ್ರಿಂದ, ಪಾವಗಡ ತಾಲೂಕಿಗೆ ಹೋಗೋದ್ರಿಂದ ಇದು ರಸ್ತೆ ದಟ್ಟಣೆಯಾಗಿ ಬೆಳೀತಾ ಇರ್ತಕ್ಕಂಥ ಸಂದರ್ಭದಲ್ಲಿ ರಸ್ತೆಯನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಸುಮಾರು ಎರಡು ಎ- ಎರಡು ತಿಂಗ್ ಮೂರು ತಿಂಗಳಾಯ್ತು ಹೆಚ್ಚು ಕಮ್ಮಿ ಅವರ ಪ ಪೂ- ಭೂಮಿ ಪೂಜೆ ಮಾಡಿ. ಇವತ್ತಿನ ಸರ್ಕಾರ ಜೀವಂತವಾಗಿದೆಯೋ ಸತ್ತೋಗಿದೆಯೋ ಅಂತ ಪ್ರಶ್ನೆ ಮಾಡ್ಬೇಕಾಗಿರ್ತಕ್ಕಂಥ ಸಂದರ್ಭವಾಗಿದೆ. ಇವತ್ತು ಸರ್ಕಾರದ ಅಧಿ- ಅಧಿಕಾರಿಗಳನ್ನ ಇವತ್ತು ಅವ್ರನ್ನ ಎಬ್ಬರಿಸಿ, ಇವತ್ತು ಜಿ- ಇಷ್ಟೊಂದು ಸಾವು ನೋವುಗಳಾಗ್ತಾ ಇದ್ದಾವೆ, ಏನಾದ್ರೂ ಒಂದು ಬೇಗ ಅದನ್ನ ಕಾರ್ಯರೂಪಕ್ಕೆ ತರ್ರಿ ಅಂತ ಹೇಳ್ತಕ್ಕಂಥ ಇವತ್ತು ಜನಪ್ರತಿನಿಧಿಗಳು ನಮ್ಮಲ್ಲಿ ಕಡಿಮೆ ಆಗಿದ್ದಾರೆ. ರಾತ್ರಿ ಒಬ್ಬ ಹುಡುಗ, ಇಪ್ಪತ್ತಾರು ವರ್ಷದ ಯುವಕ, ತಂದೆ ತಾಯಿ ಇಬ್ಬರು ಬಡತನದಲ್ಲಿ ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥ ತಂದೆ ತಾಯಿಗಳನ್ನ ಬಿಟ್ಟು ಇವತ್ತು ರಾತ್ರಿ ಆಕ್ಸಿಡೆಂಟ್ ಆಗಿ ಸತ್ತೋಗಿದ್ದಾನೆ. ಇದೇ ಕೊಟ್ಟಾಗೇಟ್ನಿಂದ ಆ ಕಡೆ ಇರ್ತಕ್ಕಂಥ ಗುಂಡಿಗೆ ಜಂಪ್ ಮಾಡಿ ರಕ್ತಸ್ರಾವವಾಗಿ ಅಲ್ಲೇ ಸಾವನ್ನಪ್ಪಿರ್ತಕ್ಕಂಥ ಘಟನೆ ಒಂದಾದ್ರೆ, ಇವತ್ತಿನ ಹದಿನೈದು ದಿವಸದ ಹಿಂದೆಗಡೆ ಇದೇ ಬಂದ್ಕುಂಟೆ ಗೇಟಿನ ಪಕ್ಕ ಒಬ್ಬ ನಾದೂರು ಗ್ರಾಮ ಪಂಚಾಯತಿ ಒಬ್ಬ ಸದಸ್ಯ, ಸೆಕ್ರೆಟರಿ ಅಥವಾ ಬಿಲ್ ಕಲೆಕ್ಟರ್ ಆಗಿರ್ತಕ್ಕಂಥ ಯುವಕ, ಇಪ್ಪತ್ತಾರು ವರ್ಷದ ಹುಡುಗ, ಕಂಪ್ಯೂಟರ್ ಆಪರೇಟರ್ ಆತ ಆತ ಸಾವನ್ನಪ್ಪಿದ್ದಾನೆ. ಅದನ್ನ ಹಿಂದಿನ ಹದಿನೈದು ದಿವಸದ ಹಿಂದೆ ಪೂಜಾರ್ ಮುದ್ನಳ್ಳಿ ಅಂತ ಒಬ್ಬ ಹುಡುಗ, ಫೈನಾನ್ಸಿಯಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಹುಡುಗ ಹೋಗ್ತಾ ಇರುವಾಗ ಹನ್ನೊಂದು ಗಂಟೆ ಅಂತ ಟೈಮ್ನಲ್ಲಿ ಆತನು ಬಿದ್ದು ಸತ್ತೋಗಿರ್ತಕ್ಕಂಥ ಘಟನೆಗಳು ಪ್ರತಿದಿನ ನಡೀತಾ ಇದೆ. ಸರ್ಕಾರಕ್ಕಾದ್ರೂ ನಾನು ಒತ್ತಾಯ ಮಾಡ್ತೇನೆ, ನಾವು ದಿನ ಒಬ್ಬೊಬ್ರು ಸಾಯ್ತಾ ಇರ್ತೀವಿ, ದಿನ ಒಂದೊಂದು ಘೋಷಣೆ ಏನಾದ್ರು ಮಾಡಿ ಆ ಸರ್ಕಾರ ಆ ಕುಟುಂಬಗಳಿಗೆ ಒಂದು ಪರಿಹಾರನ ಕೊಟ್ರೆ ಆ ಕುಟುಂಬನಾದ್ರು ಉಳಿತೈತೆ. ನಾವು ಈ ಗುಂಡಿನಲ್ಲೇ ಬಿದ್ದು ಬಿದ್ದು ಒಬ್ಬೊಬ್ಬರನ್ನ ಸಾಯಿಸ್ತಲೇ ಇರ್ತೀವಿ, ಸಾಯ್- ಸಾಯ್ತಲೇ ಇರ್ತೀವಿ. ಅದನ್ನಾದ್ರೂ ನೋಡ್ಕೊಂಡು ನೀವು ಸರ್ಕಾರದಿಂದ ಏನಾದ್ರೂ ಒಂದು ಅವ್ರಿಗೆ ಒಂದು ಪರಿಹಾರವನ್ನ ಘೋಷಣೆ ಮಾಡಿ, ಇದ್ ಜನಪ್ರತಿನಿಧಿಗಳು ಇತ್ತ ಗಮನ ಹರಿಸಿ. ಜಿಲ್ಲಾ ರಸ್ತೆ ಅಂತ ಹೆಸರಿಗೆ ಹೇಳ್ತೀರಾ, ಜಿಲ್ಲಾ ರಸ್ತೆ ಅಲ್ಲ, ಈ ರಾಜ್ಯ ರಸ್ತೆ ಆದ್ರೂ ಇವತ್ತಿನವರೆಗೂ ಇಲ್ಲಿ ಒಂದು ಸೈಕಲ್ ಮೋಟರ್ ಅಲ್ಲ, ಸೈಕಲ್ ಓಡಕ್ಕಾಗದಂತ ದುಸ್ಥಿತಿ ಇಲ್ಲಿ ಬಂದಿದೆ. ಇದೀಗ ಹದಿನೆಂಟು ಹದಿನೆಂಟು ವರ್ಷ ಆಗಿದೆ ಈ ರೋಡ್ ಮಾಡಿ, ಇವತ್ತಿನವರೆಗೂ ಒಂದು ಪ್ಯಾಚ್ ಇಲ್ಲ, ಒಂದು ಗುಂಡಿ ಮುಚ್ಚಿಲ್ಲ.
ಇವತ್ತು ಆ ಕುಟುಂಬಗಳಿಗೆ ಯಾರು ಹೊಣೆಗಾರರು? ಇಪ್ಪತ್ತಾರು ವರ್ಷದ ಯುವಕರು ಅವರ ತಂದೆ ತಾಯಿನ ಸಾಕಿ ಅವರ ಕನಸುಗಳನ್ನ ನನಸು ಮಾಡಿಸ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅವರು ಇವತ್ತು ಮೃತಪಟ್ಟಿದ್ದಾರೆ. ಆ ಕುಟುಂಬಗಳಿಗೆ ಪರಿಹಾರ ಕೊಡ್ತಕ್ಕಂಥವ್ರು ಯಾರು? ಆದ್ರಿಂದ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ, ಆ ಪ್ರ- ಪ್ರತಿ ಕುಟುಂಬಕ್ಕೂ ಏನು ಮರಣ ಹೊಂದಿದ ರಸ್ತೆಯಲ್ಲಿ ಮರಣ ಹೊಂದಿದಾರೋ ಅವರಿಗೆ ಸರ್ಕಾರದಿಂದ ತಾವು ದಯವಿಟ್ಟು ಶಾಸಕರು, ಜಿಲ್ಲಾ ಮಂತ್ರಿಗಳಿಗೂ ಎಲ್ಲರಿಗೂ ಒತ್ತಾಯ ಮಾಡ್ತೇನೆ, ಅವರಿಗೆ ಪರಿಹಾರ ಹಣ ರೂಪ ಪರಿಹಾರ ಹಣವನ್ನು ಕೊಡ್ಲೇಬೇಕು ಅಂತ ಹೇಳಿ ಈ ಮೂಲಕ ಒತ್ತಾಯ ಮಾಡ್ತೇನೆ. ಮತ್ತು ಜ- ಜರೂರಾಗಿ ನಾಳೆಯಿಂದಲೇ ಈ ರಸ್ತೆಯನ್ನ ಪ್ರಾರಂಭ ಮಾಡಬೇಕು, ಸುಸಜ್ಜಿತವಾಗಿರ್ತಕ್ಕಂಥ ರಸ್ತೆ ನಿರ್ಮಾಣ ಮಾಡ್ಕೊಡ್ಬೇಕು ಅಂತ ಮತ್ತೊಂದು ಮನವಿಯನ್ನು ಮಾಡ್ತಾ, ರಸ್ತೆಯಲ್ಲಿ ಆಗ್ತಕ್ಕಂಥ ಅನಾಹುತಗಳನ್ನ ತಪ್ಪಿಸಿ ಮುಂದೆ ಅನುಕೂಲ ಮಾಡಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಹೇಳ್ಕೊಳ್ತಾ, ಇವತ್ತು ಸಾರ್ವಜನಿಕರು, ನಮ್ಮ ಗ್ರಾಮಸ್ಥರು, ಅಕ್ಕಪಕ್ಕ ಗ್ರಾಮಸ್ಥರು ಈ ನೋವನ್ನು ತಡಿಲಾರದೆ ಸುಮಾರು ಬೆಳಿಗ್ಗೆ ಏಳು ಗಂಟೆಯಿಂದ ಹನ್ನೆರಡು ಗಂಟೆವರೆಗೂ ಇವತ್ತು ಧರಣಿ ಕೂತಿದ್ರು. ಆ ಧರಣಿ ಕೂತವ್ರಿಗೆ ಒಬ್ರು ಸಾಂತ್ವನ ಹೇಳ್ತಕ್ಕಂಥ ಒಬ್ಬ ಅಧಿಕಾರಿ ಆಗ್ಲಿ ಇಲ್ಲಿ ಬಂದಿಲ್ಲ. ಒಬ್ಬ ಪೊಲೀಸ್ ಇಲಾಖೆ ಬಿಟ್ರೆ ಒಬ್ಬ ಸಾಂತ್ವನ ಹೇಳ್ತಕ್ಕಂಥ ಇಡೀ ತಾಲೂಕಿನ ಆಡಳಿತ ಇದೆ. ಒಬ್ಬರೇ ಒಬ್ಬರು ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ಈ ಈ ಜಾಗಕ್ಕೆ ಬಂದಿರತಕ್ಕಂಥ ನಿದರ್ಶನ ಇಲ್ಲ. ಇವತ್ತು ತುಂಬದಂತ ಶಿವರಾತ್ರಿ ಹಬ್ಬ ಇದ್ದು ಹೆಣವನ್ನು ಸಿರಾದಲ್ಲಿಟ್ಟು ನಾವಿಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ರು ಇವತ್ತಿನ ಕಷ್ಟ ಏನು ಅಂತ ಸಾರ್ವಜನಿಕರು ಅರ್ಥ ಮಾಡ್ಕೊಂಡಂತ ಪ್ರತಿನಿಧಿಗಳಿಗೆ ಮುಂದಿನ ದಿನದಲ್ಲಿ ಜನ ಪಾಠ ಕಲಿಸ್ಬೇಕು ಅಂತ ಹೇಳ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ.
ಸರ್, ಒಂದ್ ನಿಮಿಷ. ಜೆ ಡಿ ಎಸ್ ಅಧ್ಯಕ್ಷರಾಗಿರೋ ಹತ್ತು ಹದಿನೈದು ವರ್ಷದ ಕಾಲ ನೀವು ಒಂದು ರಾಜಕೀಯ ಕುಟುಂಬ, ಈ ಭಾಗದ ಒಬ್ಬ ಜನಪ್ರತಿನಿಧಿರ ನೀವು, ಸರಿನಾ?
ಹೌದು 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 ಹೌದು.
ಎರಡು ತಿಂಗಳಿಂದ ನಾಲ್ಕು ಅಪಘಾತ ಆಗಿದೆ ಅಂತ ಹೇಳ್ತಿದೆ.
ಹೌದು.
ಯಾಕೆ ಸರ್, ನೀವು ವಿರೋಧ ಪಕ್ಷದಲ್ಲಿದ್ದು ನಿಮ್ಗೂ ಒಂದ್ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ವಹಿಸ್ಬೇಕಾಯ್ತಲ್ಲ, ಯಾಕೆ ನೀವು ಈ ಕೆಲಸ ಮಾಡ್ಲಿಲ್ಲ? ಈ ಕೆಲಸ ಮಾಡಿದ್ರೆ ಹಿಂದೆನೆ ಮಾಡ್ಬೇಕಾಗಿತ್ತು.
ನಾವು ವಿರೋಧ ಪಕ್ಷದಲ್ಲಿದ್ದು ನಾವು ಅಧಿಕಾರಿಗಳನ್ನ ಪ್ರತಿದಿನ ಭೇಟಿ ಮಾಡ್ತಲೇ ಇದ್ದೀವಿ. ಪ್ರ- ಇವತ್ತು ಪ್ರಾರಂಭ ಮಾಡ್ತೀವಿ, ಆ ಕಡೆ ಮಾಡ್ತಾ ಇದ್ದೀವಿ, ಈ ಕಡೆ ಮಾಡ್ತಾ ಇದ್ದೀವಿ ಅಂತ ನಮ್ಗೆ ವಿ- ವಿರೋಧ ಪಕ್ಷದ ಮುಖಂಡರುಗಳಿಗೆ ಆ, ಸಬೂಬುಗಳನ್ನ ಹೇಳ್ಕೊಂಡು ಅಧಿಕಾರಿಗಳು ಬರ್ತಾ ಇದ್ದಾರೆ ಹೊರತು ಕಾರ್ಯಗತ ಮಾಡ್ತಾ ಇಲ್ಲ. ಇದರಲ್ಲಿ ಯಾವ ಹಸ್ತಕ್ಷೇಪ ಇಲ್ಲ. ನಾವು ಇವತ್ತು ಶಾಸಕರ ಹತ್ರ ಮಾತಾಡಿದ್ದ ಇದೆ, ನಾಳೆ ಆತನ ಮನೆಗೆ ಬಂದು ಸಾಂತ್ವನ ಹೇಳಿ ಅವ್ರಿಗೆ ಏನಾದ್ರು ಪರಿಹಾರ ರೂಪದಲ್ಲಿ ಮಾಡೋಣ ಅಂತ ಒಬ್ಬ ಮ- ಮಾತು ಕೊಟ್ಟಿದ್ದಾರೆ. ಅವ್ರು ಏನಾದ್ರು ನಾಳೆ ಬರ್ದ ನಾಡ್ದಿಂದ ನಾಳೆಯಿಂದ ಇಲ್ಲಿ ಪ್ರಾರಂಭ ಕೆಲಸ ಪ್ರಾರಂಭ ಆಗ್ಲಿಲ್ಲ ಅಂದ್ರೆ ನಿರಂತರವಾಗಿ ಇಲ್ಲಿ ಈ ರೋ ರಸ್ತೆಯನ್ನ ಬಂದ್ ಮಾಡಿ.
ಕಿಲೋಮೀಟರ್ ಸ್ಯಾಂಕ್ಷನ್ ಆಗಿರೋದು. ಇಲ್ಲಿ ಮೆಟೀರಿಯಲ್ ಸ್ಟಾಕ್ ಮಾಡ್ಕೊಂತಾರೆ ರೀ ರೀಚಲ್ ಮಾಡೋದಕ್ಕೆ. ಅಲ್ಲಿ ಮೆಟೀರಿಯಲ್ ಸ್ಟಾಕ್ ಆಗ್ಬಿಟ್ಟಿತ್ತಾಗ್ಲೇ. ಅಲ್ಲಿ ಆ ಕಡೆ ಬಾರ್ಡರ್ ಹತ್ರ ಸ್ಟಾಕ್ ಆಗಿತ್ತು. ಅದಕ್ಕೆ ಅಲ್ಲಿ ಮೂರು ಕಿಲೋಮೀಟರ್ ಆಗೋಯ್ತು. ಇವತ್ತು ಆಸ್ಫಾಲ್ಟ್ ಮಾಡ್ತಾ ಇದ್ದಾರೆ, ನಿನ್ನಿಂದ ಮಾಡ್ತಾ ಇದ್ದಾರೆ. ಇನ್ನು ಮೂರು ದಿನದಲ್ಲಿ ಆಸ್ಫಾಲ್ಟ್ ಅಲ್ಲಿ ಮುಗಿದೋಗುತ್ತೆ. Full shift batch full shift ಇಲ್ಲಿ ಮಾಡಿ ನೀವು ಒಂದು ಮೂರು ತಿಂಗಳೊಳಗೆ ಕಂಪ್ಲೀಟ್ ಮುಗಿಸ್ಕೊಡಿ, ರೀಚ್ ಮುಗಿಸ್ಕೊಡ್ತೀವಿ. ಅವ್ರು ಆಕ್ಚುಲಿ ಹೇಳಿರೋದು ನಂಗೆ ನಾಲ್ಕು ತಿಂಗಳು ಟೈಮ್ ಕೊಡಿ ಅಂತ ಹೇಳಿರೋದು. ಈಗ ಒಂದ್ ತಿಂಗಳಲ್ಲಿ ಅಲ್ಲಿ ಮೂರು ಕಿಲೋಮೀಟರ್ ಮುಗಿಸ್ತಾ ಇದ್ದಾರೆ. ಇನ್ನು ಈ ಏಳು ಕಿಲೋಮೀಟರ್ ನಾನು ಇನ್ನು ಮೂರು ತಿಂಗಳು, ಮ್ಯಾಕ್ಸಿಮಮ್ ಮೂರು ತಿಂಗಳು ಮುಗಿಸ್ಕೊಡ್ತೀನಿ.
ಸರ್, ಅಲ್ಲಿವರೆಗೂ ಪ್ರತ್ಯೇಕ ವ್ಯವಸ್ಥೆ ಆದ್ರೂ ಮಾಡ್ಬೇಕು ತಾನೇ? ಮೂರ್ ತಿಂಗಳಂದ್ರೆ ಅಲ್ಲಿ.
ಅಲ್ಲ, ಈಗ ಇದು ಸ್ಕ್ಯಾರಿಫೈ ಮಾಡಿ ಈಗ ಶುರು ಮಾಡ್ಬಿಡ್ತಾರೆ. ಈಗ ಈಗ ಮೆಷಿನರೀಸ್ ಎಲ್ಲ ಬರ್ತಾ ಇದೆ, ಈಗ ಅಲ್ಲಿಂದ ಬರ್ತಾ ಇದೆ, ಅಲ್ಲಿಂದ ಆಗಿದೆ, ಶಿಫ್ಟ್ ಆಗ್ತಾ ಇದೆ. ಇವತ್ತು ಹಬ್ಬ ಅಂದ್ರೆ ಎಲ್ಲ ಡ್ರೈವರ್ಗಳೆಲ್ಲ ಸ್ವಲ್ಪ ಲೇಟ್, ನಾನು ನಿನ್ನೆ ರಾತ್ರಿನೇ ಹೇಳಿದ್ದೆ.
ಸರ್ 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 ಕೆಲಸ ಆಯ್ತು, ಶಿಫ್ಟ್ ಮಾಡ್ಲಿ.
ಹಾಗಾಗಿ ಹಾಗಾಗಿ ಇದಾಯ್ತು. ಈಗ ಶಿಫ್ಟ್ ಮಾಡ್ತಾ ಇದಾರೆ, ಬೇರೆ ಟೆಂಪರ್ ಮಾಡಿದ್ದಾರೆ. ಹ್ಮ್
ಅಲ್ಲಿನವರ್ಗುನು ಏಯ್ ಅಲ್ಲಿನವರ್ಗುನು ಇಲ್ಲಿನ ಅಕ್ಕಪಕ್ಕ ರೈತರುಗಳೆಲ್ಲ ರೇಷ್ಮೆ ಇಟ್ಕೊಂಡು ರೇಷ್ಮೆ ಹುಳ ಇಟ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಒಂದು ದಿವಸ ಕೆಲಸ ಸೇತುವೆ ಹತ್ರ ಕೆಲಸ ಮಾಡ್ತಾ ಇರ್ತಕ್ಕಂಥ ಒಂದಿಷ್ಟು ನೀರ್ ಹಾಕೊಂಡು ಕೆಲಸ ಮಾಡ್ತಾ ಇಲ್ಲ.
ಹ್ಮ್
ಸಾರ್ವಜನಿಕರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ರೋಗಗಳು ಅಲ್ಲ ಒಂದು.
ಇಲ್ಲ ಅದು ಹ್ಮ್.
ಎರಡನೇದು, ನೀವು ಮೂರ್ ತಿಂಗಳು ಆಗ್ತೈತೆ ಎಂಬುದಕ್ಕೆ ದೊಡ್ಡ ದೊಡ್ಡ ಏನ್ ಗುಂಡಿಗಳು ಇದಾವೆ, ಅಪಘಾತ ಆಗ್ತಕ್ಕಂಥದ್ದು, ಆ ಗುಂಡಿಗಳನ್ನ ಅದನ್ನ ತಾವು ಮುಚ್ಚಿಸ್ಬೇಕು.
ಇಲ್ಲ ಈಗ ಈಗ
ಮುಚ್ಚಿಸ್ತಾ ಇದ್ರೆ ಇನ್ನೂ ದಿನ ಪ್ರತಿದಿನ ಸಾವು ಆಗೋದ್ರಾಗ ಅನುಮಾನ ಇಲ್ಲ.
ಖಂಡಿತ ಈಗ ಹೇಳಿ ಹೇಳಿ.
ರಸ್ತೆ ಮಾಡ್ಬೇಕಾದ್ರೆ ಮುಂಜಾಗ್ರತೆ ಕ್ರಮಗಳು ಏನ್ ತಗೊಂಡಿದ್ದೀರಾ ನೀವು?
ಹ್ಮ್ ಈಗ ಸಿ ಡಿ ಹತ್ರ ಎಲ್ಲ ಬ್ಯಾನರ್ ಹಾಕಿ ರಸ್ತೆ ಬ- ಕಾಮಗಾರಿ ಪ್ರಗತಿ ಇದೆ, ಬದಲಿ ರಸ್ತೆ ಅಂತ ಆರಂಭ ಮಾಡಿ.
ಫಾಲೋ ಮಾಡಿದ್ದೀರಾ ನೀವು?